ಓ, ಊಟ ಎಲ್ಲ ಭರ್ಪೂರ್ ಇತ್ತು ನೋಡಕ್ಕ. ಭಾಳ ದಿನ ಆಗಿತ್ತು ನೋಡಿ ನಿನ್ನ ಕೈ ರುಚಿ ತಿಂದ. ಅವ್ವ, ನಮ್ಮ ಅವ್ವ ನೆನಪಾದ್ಲು ನೋಡು. ನಮ್ಮ ಅವ್ವ ಮಾಡುವಂಗ ಮಾಡ್ತೀನಿ ನೋಡಿ ನೀನು ಅಡ್ಗೆ. ಆಹಾ, ಏನು ಘಮ, ಬರ್ಗೆಟ್ಟಂಗಾಗಿತ್ತು ನೋಡಿ ನಾಲ್ಗೆ.
ಯಾಕ್ರಿ, ನಾ ಏನು ಕಮ್ಮಾಗ ಮಾಡಿ ಹಾಕಿಲ್ಲನ? ಯಾಕೆ, ನಿಮ್ಮ ಅಕ್ಕನ ಅಡಿಗೆ ಎಷ್ಟೋ ನಿಮ್ಮ ನಾಲ್ಗಿಗೆ ರುಚಿ ಹಸ್ತನ, ನಾ ಮಾಡಿದ ರುಚಿ ಹತ್ತಿರಕಿಲ್ಲ?
ಹ್ಞೂ, ನೀನು ಮಾಡ್ತಿದ್ದಿ ಕತ್ ಹೆಟ್ಟರ್ಗತ್ತೆ. ಅದು ನೀನು ತಿನ್ನಕ್ಕಾಕಿತ್ತ? ಚಲ್ಲಕ್ಕೂ ಹಾಕಿರ್ಕಿಲ್ಲ, ತಿನ್ನಕ್ಕೂ ಹಾಕಿರ್ಕಿಲ್ಲ. ಇನ್ನೇನು ಹೊಟ್ಟೆ ತುಂಬಬೇಕಂತೇಳಿ ತಿಂದಿದ್ದ. ಅಕ್ಕ, ನಿಂಗೆ ನಿಜ ಹೇಳ್ಬೇಕಂತಂದ್ರೆ ಸೊರ್ಗಿ ಸೊರ್ಗಿ ಅನ್ನತಿಯಲ್ಲ, ಈಕಿ ಮಾಡಿ ಹಾಕಿ ತಿಂದು ತಿಂದ ಈ ನಮ್ಮನೆ ಸೊರ್ಗೆ ನೋಡಣ.
ಅಲ್ರಿ ಅಕ್ಕ, ನೀವೇನ ಕರೆ ಹೇಳಿದ್ರು ನಂಬ್ತೀರಿ, ಸುಳ್ಳು ಹೇಳಿದ್ರು ನಂಬ್ತೀರಿ. ಅಲ್ಲ, ಇವ್ರಗತೆ ಹಾಕಿದ್ದನ್ನ ನಾನು ತಿಂದಿಲ್ಲ, ನಾ ದಷ್ಟು ಪುಷ್ಟಿಲ್ಲ ಇವ್ರಗತೆ. ಅಯ್ಯ, ಇವ್ರಗತೆ ಆಗ್ಲೇನ? ಏನು ಹೇಳ್ತಾರಂದ್ರೆ ಹೇಳ್ತಾರೆ ಬಿಡ್ರಿ ಯಾಕಾರ. ಹೋಗ್ಲಿ ಬಿಡ್ರಿಪ್ಪ, ಯಾಕೆ ಗುದ್ದಾಡ್ತೀರಿ ಗಂಡ ಹೆಂಡತಿ ಇಬ್ರು? ಹಾಂ ಹಾಂ, ಮತ್ತೆ ಹೆಂಗೈತಿ ಅಲ್ಲಿ ಜೀವನ ಎಲ್ಲ? ಅಂದಂಗೆ ಬಸ್ಸು, ಹೆಂಗೈತಪ್ಪ ನಿನ್ನ ಬಿಸ್ನೆಸ್?
ಬಿಸ್ನೆಸ್ಸಿಗೆ ಏನಕ್ಕ, ಅದ್ರ ಪಾಡಿಗೆ ಅದೈತಿ. ಹಾಂ, ಚಲೋ ಐತಿ.
ಅಲ್ಲಪ್ಪ, ಅಲ್ಲಿ ಹೋದ್ಮೇಲೆ ಒಂದು ಫೋನ್ ಮಾಡಲಿಲ್ಲ, ಹೆಂಗದಿ, ಏನು ನಡಾತೈತಿ, ಏನೂ ಹೇಳಲಿಲ್ಲ. ಮೊನ್ನೆ ಶಶಿದ ಎಂಗೇಜ್ಮೆಂಟಿಗೆ ಫೋನ್ ಮಾಡಿದ್ರು, ಬರಲಿಲ್ಲಪ್ಪ ನೀವು. ಹಿಂಗೆ ಮಾಡಿದ್ರೆ ಹೆಂಗಪ್ಪ? ನನ್ನ ತವ್ರ ಮನೆ ಬಳಗಂತಿರೋದು ನೀವೊಬ್ಬ. ನನಗೆ ನೀನು ನನ್ನ ಹಚ್ಕೊಳ್ಳಿಲ್ಲ ಅಂದ್ರೆ ಯಾರು ಹಚ್ಕೋತಾರೆ ಹೇಳ ನನ್ನ ಈ ಜಗತ್ನಾಗ? ಅಯ್ಯೋ, ನಾ ಹೇಳೀನ್ರಿ ಇವರಿಗೆ, ಬಡ್ಕೊನಿ ಹೋಗು ನಡ್ರಿ ಹೋಗು ನಡ್ರಿ ಅಂಥೇಳಿ. ಇವರು ಕೆಲಸ ನೋಡ್ರಿ ಅಕ್ಕ, ಬಿಸ್ನೆಸ್ ಮಾಡ್ಕೊಂಡಾರ, ಟೆನ್ಷನ್ನು ಗಿನ್ಷನ್ನು ಭಾಳ ಇರ್ತೈತಿ. ಹಿಂಗಾಗಿ ನಮ್ಗೆ ಬರಾಕ್ ಸೌಡಾಗ್ಲಿಲ್ಲ. ಅದಕ್ಕೆ ಅವಾಗೂ ಆಗಲಿಲ್ಲ, ಈಗಾರ ಹೋಗಿ ಬರ್ನು, 4 ದಿನ ಉಳಿದು ಬರ್ನು, ನನಗೂ ಜಂಜಾಟ ಬ್ಯಾಸರ ಆಗೈತೆ ಅಂತಂದ್ರೆ ಹಂಗಾರ ನಡ್ರಿ ಹೋಗೋಣ ಅಂತ ಕರ್ಕೊಂಬಂದು ನೋಡ್ರಿ. ಈಗಾರ ಬಂದ್ರಲ್ಲ ಸಾಕು, ಖುಷಿ ಆತು, ಭಾಳ ಖುಷಿ ಆತು ನೋಡಪ್ಪ. ಓ ಪಲ್ಲವಿ ಬಂದ್ಯಾ? ಹ್ಞೂ. ಈಕಿನ ನೋಡಪ್ಪ, ನಮ್ಮ ರಮೇಶನ್ ಹೆಂಡತಿ ಪಲ್ಲವಿ ಅಂಥೇಳಿ, ಡಬಲ್ ಡಿಗ್ರಿ ಮಾಡ್ಕೊಂಡಾಳ. ಈಗ ನಮ್ಮ ಸಿದ್ಧಾರ್ಥನ ಕಂಪ್ನ್ಯಾಗ ಕೆಲಸ ಮಾಡ್ತಾ. ಹೊರಗೆ ಯಾಕೆ ಕಳ್ಸೋದು ನಮ್ಮನೆ ಸೊಸಿನ, ನಮ್ಮನೆ ಕಂಪ್ನ್ಯಾಗ ಮಾಡಲಿ ಅಂಥೇಳಿ ನಾನು ಅನ್ನೆ. ಅದಕ್ಕೆ ಸಿದ್ಧಾರ್ಥಂಗೆ ಕಂಪ್ನ್ಯಾಗ ಕೆಲಸ ಮಾಡ್ತಾಳೆ ಈಕಿನ. ಓಹೋ ಹೋ ಹೋ ಹೋ, ರಮೇಶನ್ ಹೆಂಡತಿ ನೀನಾ? ಹ್ಞೂ ಹ್ಞೂ ಏನು ಮಾಡಿ ಹೆಸರು? ಹ್ಞೂ ರೀ, ನೀವು ಯಾರು ಗೊತ್ತಾಗಲಿಲ್ಲ. ಓ ಪಲ್ಲವಿ, ನಿಂಗೆ ಅವ್ರು ಯಾರಂತ ಗೊತ್ತಿಲ್ಲಲ್ಲ? ಇವ್ ನನ್ನ ತಮ್ಮ ಬಸ್ಸು ಅಂಥೇಳಿ, ದಾವಣಗೆರೆಯಾಗಿರ್ತಾರೆ ಅವ್ರು. ಇವ ಬಿಸ್ನೆಸ್ ಮಾಡ್ತಾನೆ. ಇಲ್ಲೇ ಇದ್ರವ್ರು ಮುಂಚೆ, ಈಗೊಂದು 6-7 ವರ್ಷ ಆತ ಈ ಮನೆ ಬಿಟ್ಟು ಹೋಗಿ ಅಲ್ಲೇ ಸೆಟಲ್ ಆಗ್ಯಾರ ಈಗ. ನಿಂದ ಈಗ ಮದುವೆ ಆಗೈತಲ್ಲ, ಒಂದು 2-3 ವರ್ಷ ಆತಲ್ಲ, ಹಿಂಗಾಗಿ ನಿನ್ನ ನೋಡಿಲ್ಲ ಇವ್ರನ್ನ.
ಓಹೋ ಹೋ, ಆರಾಮ್ ರೀ?
ಹ್ಞೂನ್ವಾ, ನಾ ಆರಾಮದೆ. ನಿಮ್ದು ಯಾವ ಊರು?
ನಮ್ದು ಇಲ್ಲೇ ಹುಬ್ಳಿ ರೀ.
ಓಹೋ, ಏನು ಮಾಡ್ಕೊಂಡಾರವಾ ನಿಮ್ಮ ತಂದೆ ತಾಯಿ? ಎಷ್ಟು ಜನ ನಿಂಗೆ ಅಂತಂಬ್ರಿ?
ನಂಗೆ ಅಂತಂಬ್ರಂತ ಯಾರೂ ಇಲ್ರಿ. ಒಬ್ಬಾಕಿ ಅಕ್ಕದಾಳ, ಅಕ್ಕಿ ಮದುವೆ ಆಗಿ ಹೋಗ್ಯಾಳ. ಇನ್ನು ಅಪ್ಪ ಇಲ್ರಿ, ಅವ ಅಷ್ಟ ಅದಾಳ, ಅಲ್ಲೇ ಇರ್ತಾ, ಹುಬ್ಳ್ಯಾಗ ಇರ್ತಾ.
ಓಹೋ, ಹೌದನ? ಹಾಂ ಹಾಂ ಹಾಂ, ಆಯಿತು.
ಅತ್ತಿಯರ? ಹಾಂ, ಹೇಳುವ ಪಲ್ಲವಿ. ನಾ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೇನೆ ರೀ, ನೀವು ಮಾತಾಡ್ಕೊಂಡು ತಗೊಂಡ್ರಿ. ಹಾಂ, ಆಯ್ತು ಹೋಗುವ. ಅಲ್ರಿ ಕರ, ರಮೇಶಂದ ಲವ್ ಮ್ಯಾರೇಜ್ ಅಂತಲ್ಲ, ಹೌದಾ? ಹ್ಞೂನ. ಅದು ಏನಾತಂದ್ರೆ, ನಮ್ಮ ಕಂಪ್ನ್ಯಾಗ ಕೆಲಸ ಮಾಡ್ತಿದ್ವಿ ಹುಡುಗಿ, ಅದು ರಮೇಶ್ ಆಕಿಗೆ ಪರಿಚಯ ಆಗಿ, ಸ್ನೇಹ ಆಗಿ, ಸ್ನೇಹ ಪ್ರೀತಿಯಾಗಿ ಹಿಂಗೆ ಇಬ್ಬರು ಇಷ್ಟಪಡತ್ತೇವೆ ಅಂತ ಹೇಳಿದ್ರೆ, ಮತ್ತು ನಮ್ದರ ಏನೈತೆ ಹೇಳು? ಅವು ತಂದೆ ತಾಯಿ ಇಲ್ಲದ ಮಗ ಪಾಪ. ನನ್ನ ಮೈದ್ನ ಸಾಯಂತ್ಲೆ ನಾನು ಸಾಕೊಂಬಿಟ್ನೆ ಹುಡುಗನ. ಅದು ನನ್ನ ಮಗನ ಸಿದ್ಧಾರ್ಥ ಸಿದ್ಧಾಂತ ಹೆಂಗೋ ಇಬ್ಬರು ಹೆಂಗೋ ಅವನ ಹಂಗೆ ಅಂಥೇಳಿ, ಆತು ತಗೋಪ, ನೀ ಇಷ್ಟಪಟ್ಟಲ್ಲೇ ಮದುವೆ ಮಾಡಿಕೊಡ್ತೇನೆ ಅಂಥೇಳಿ ಮದುವೆ ಮಾಡಿ ಇಲ್ಲೇ ಇಟ್ಕೊಂಡೆ. ನೀ ಬಿಡಕ್ಕ, ನಿನ್ನ ಗುಣ ಭಾಳ ಬಂಗಾರ ಅಂತಾರ. ಈಗಿನ ಕಾಲದಾಗ ಸ್ವಂತ ಮಕ್ಕಳನ್ನ ಗಂಡು ಮಕ್ಕಳನ್ನ ಸೊಸ್ತಾರನ್ನ ತಡ್ಕೋದು ಭಾಳ ಜಡ ಐತಿ. ಅಂಥದ್ರಾಗ ಮೈದ್ನನ ಮಗನ ಸಾಕೊಂಡು ಮತ್ತು ಅವ್ನ ಹೆಂಡತಿಗೆ ಮಾಡಿ ತಂದಿಟ್ಕೊಂಡು ಅಂದ್ರೆ ನೀ ಭಾಳ ಗಿರೇಟ. ಏನೈತಿ ಹೇಳಕಿನ, ನಮ್ಮದರ ಏನೈತಿ? ದೇವ್ರು ಇಷ್ಟೆಲ್ಲ ಕೊಟ್ಟಾನೆ ಅಂಥವ್ರು ನೋಡಲಿಲ್ಲ ಅಂದ್ರೆ ಚಲೋ ಅನ್ಸಂಗಿಲ್ಲಲ್ಲ, ಅದಕ್ಕೆ. ಹ್ಞೂ, ಮತ್ತೆ ರೀ, ಸಿದ್ಧಾರ್ಥಗಾತು ಸಿದ್ಧಾಂತಗಾತು ನೋಡತ್ತೀರ್ನ ಹುಡುಗಿ? ಹ್ಞೂ, ನೋಡ್ಬೇಕು. ಸಿದ್ಧಾರ್ಥನ ಮದುವೆ ಮಾಡಿನ ಶಶಿ ಮದುವೆ ಮಾಡ್ಬೇಕಂತ ಭಾಳ ಆಸೆ ಇತ್ತ. ನಮ್ಮ ಶಶಿನೂ ಒಂದು ಹುಡುಗನ ಇಷ್ಟಪಟ್ಟಿಲ್ಲ, ಚಲೋ ಮಂತಾನ ಪಾಪ. ಅತ್ತಿ ಮಾವ ಸರ್ದಿನ ಅನ್ನೋಂಗಿಲ್ಲ ಬಿಡ, ಅಂತ ಮಂತಾನ. ಒಬ್ಬಾಕೆ ತಂಗಿದ, ಆಕಿನೂ ಇನ್ನೂ ಕಲ್ಯಾಕತ್ತ, ಮದುವೆ ಆಗಿಲ್ಲ. ಹಿಂಗಾಗಿ ಎಂಗೇಜ್ಮೆಂಟ್ ಮಾಡಿದ್ವಿ. ಇನ್ನು ನೋಡೋಣ, ಸಿದ್ಧಾಂತ ಒಂದು ನೋಡೋಣ. ಕೇಳೇ ನಾವು, ನೀ ಇಷ್ಟಪಟ್ಟಿದ್ದು ಹೇಳಪ್ಪ, ಮತ್ತು ಅಲ್ಲೇ ಮಾಡ್ಕೋತೇನೆ, ಇಲ್ಲ ಅಂತಂದ್ರೆ ನಾವು ನೋಡ್ತೀವಿ ಅಂತೇಳಿ. ಅವ ಇನ್ನೂ ಏನು ಹೇಳಿಲ್ಲ, ಬರೀ ಬಿಸ್ನೆಸ್ಸು ಅದು ಇದು ಅಂತ ಅಡ್ಡಾಡ್ತಾನೆ. ಕೇಳೋಣ, ಇನ್ನೂ ಟೈಮ್ ಐತಿ, ಮಾಡ್ಕೊಂಡ್ರ. ಅವಂಗೂ ಯಾಕೋ ಅಷ್ಟು ಮದುವೆ ಆಗಿ ಇಂಟ್ರೆಸ್ಟ್ ಇದ್ದಂಗಿಲ್ಲ. ನಾನು ಅದ್ರ ಬಗ್ಗೆ ವಿಚಾರನ ಮಾಡಿಲ್ಲ. ಓಹೋ, ಹಂಗಿದ್ರೆ ನನ್ನ ಮಗಳನ್ನ ಕೊಡೋಕೆಲ್ಲ ದಾರಿ ಬರಬ್ಬರದ ಹಂಗಾರ. ಮತ್ತಪ್ಪ, ನಿನ್ನ ಬಿಸ್ನೆಸ್ ಹೆಂಗೈತಿ? ಲಾಭ ಎಲ್ಲ ಚಲೋ ಬರತೈತೆ? ಏನ್ರ ಆಸ್ತಿ ಗಿಸ್ತಿ ಮಾಡ್ಕೊಂಡಿಯಾ?
ಹಾಂ ಹಾಂ, ಎಲ್ಲ ಚಲೋ ಐತಿ, ಎಲ್ಲ ಎಲ್ಲ ಬರಬ್ಬರ್ ಐತಿ, ಭಾರಿ ಐತಿ, ಭಾರಿ ನಡತೈತಿ. ಆ ತಗೋಕ, ನಿದ್ದೆ ಬರತೈತಿ. ಜರ್ನಿ ಮಾಡ್ಕೊಂಡು ಬಂದ್ವಲ್ಲ ಅಲ್ಲಿಂದ ಸುಸ್ತಾಗೈತಿ. ರಾತ್ರಿನೂ ಆತು, ಊಟ ಆತು, ಭರ್ಪೂರ. ಮಕ್ಕೋತಿ ತಗೋ, ಬೆಳಗ್ಗೆ ಆರಾಮ್ ಕೂತ್ ಮಾತಾಡೋಣ ತಗೋ.
ಆಯ್ತು ತಗೋಪ್ಪ, ಮಕ್ಕೊಂಡ ರೆಸ್ಟ್ ಮಾಡ್ರಿ. ಸಿದ್ಧಾರ್ಥಗಳು ಟ್ರಿಪ್ ಹೋಗ್ಯಾರಲ್ಲ, ಅವ್ರ ಮಳಿ ಭಾಳ ಹತ್ತೈತಂತೆ, ಇವತ್ತು ಬರಲ್ಲ, ನಾಳೆ ಬರ್ತೇವೆ ಅಂದಾರ. ಎಲ್ಲಾರು ಕೂಡ ನಾಳೆ ಬೆಟ್ಟಾಗಿ ಮಾತಾಡ್ಕೊಂತ ಕುಂಡ್ರನ್ ತಗೋ. ಹ್ಞೂ, ಆಯ್ತು ತಗೋರಿ.
ಅಮ್ಮರ, ನಾನು ಬರಲಿ ಹಂಗಾರೆ, ಟೈಮ್ ಆತು.
ಹ್ಞೂ, ಆತು ತಗೋಪ, ಹೋಗಬಾ. ಸಿದ್ಧಾರ್ಥದು ಬರಲಿಲ್ಲ ಅಂದ್ರೆ ಇಲ್ಲೇ ಮಕ್ಕೋ ಅಂತೀನಿ ಮತ್ತು ನಿಮಗೆ. ಆತು, ಇವರೆಲ್ಲ ಬಂದಾರಲ್ಲ, ಸುಳ್ಳು ಯಾಕೆ? ನೀನು ಹೋಗಪ್ಪ, ನಿಮ್ಮ ಹೆಂಡತಿ ಮಕ್ಕಳು ಒಬ್ಬರ ಅಕ್ಕರ ಮನ್ಯಾಗ ಹೋಗಂಗಾರ.
ಆಯ್ತು ತಗೋರಿ ಅಮ್ಮಾರ, ಬೆಳಗ್ಗೆ ಹೊಂಟತ್ಲೆ ಬಂದ್ಬಿಡ್ತೇನೆ.
ಹ್ಞೂ, ಆರಾಮ್ ಬಾ. ಈಗೇನು ಸಿದ್ಧಾರ್ಥ ಸಿದ್ಧಾಂತ ಏನು ಆಫೀಸ್ಗೆ ಹೋಗಂಗಿಲ್ಲ ಅವ್ರು, ನಾಳೆ ಮನ್ಯಾಗ ಇರ್ತಾರೆ, ಅವರು ಲೇಟಾಗಿ ಬರ್ತಾರೆ, ನಡೀತೈತಿ, ಏನು ಅರ್ಜೆಂಟ್ ಇಲ್ಲ, ಆರಾಮ್ ಬಾ.
ಹ್ಞೂ ಅಮ್ಮಾರ, ಆಯ್ತು. ಎಷ್ಟಾಯ್ತು ಟೈಮ್? 1 ಗಂಟೆ. ಶಿಟ್, 1 ಗಂಟೆಗೆ ತಣ್ಣೀರು ಪಟ್ಟಿ ಚೇಂಜ್ ಮಾಡಬೇಕು, ಟ್ಯಾಬ್ಲೆಟ್ಸ್ ಬೇರೆ ಕೊಡಬೇಕು. 1 ಗಂಟೆ ಕೊಡಂದಾರ ಡಾಕ್ಟ್ರ. ಶಶಿ ಪಾಪ ಮಕ್ಕೊಂಡ್ಲ ಅನಿಸ್ತದಕ್ಕಿ. ಇರಲಿ, ಆಕಿ ಮಕ್ಕೋಲಿ, ನಾನೇ ಎಬ್ಸಿಕೊಡ್ತೇನೆ. ಪೂಜಾ, ಪೂಜಾ. ನಿದ್ದೆ ಹತ್ತೈತನೋ ಪಾಪ. ಪೂಜಾ, ಪೂಜಾ.
ಹಾಂ, ಹೇಳ್ರಿ ಸಿದ್ಧಾರ್ಥ.
ಈಗ ಹೆಂಗೆ ಅನ್ಸತೈತಿ? ಸ್ವಲ್ಪ ಸರ ಸುಸ್ತು ಕಡಿಮೆ ಆತ?
ಹಾಂ, ಕಡಿಮೆ ಆಗೈತಿ.
ಹ್ಞೂ ಸರಿ, ಈ ತಣ್ಣೀರು ಪಟ್ಟಿ ಚೇಂಜ್ ಮಾಡ್ತೀನಿ. ಮತ್ತು ಈಗ ಒಂದು ಟ್ಯಾಬ್ಲೆಟ್ ತೊಗೋದೈತಿ, ತೊಗೊಂಡು ಮಕ್ಕೋ. ಹಾಂ.
ನೀವಾ? ಬೇಡ, ವೈನಿ ನೆಬ್ಸ್ಲಾ?
ಬೇಡ, ನಾ ಮಾಡಿದ್ರೆ ಏನಾಕೈತಿ? ಏನಾಗೋದಿಲ್ಲ, ಪಾಪ ಆಕಿ ಮಕ್ಕೊಂಡಾಳು, ಆಕಿ ಮಕ್ಕೊಲಿ.
ಇದನ್ನ ನೋಡಿದ್ರೆ ನಂಗೆ ಆಗೋದಿಲ್ಲ. ಅಕ್ಕಿ ಸೇವೆ ಮಾಡೋದೇನು, ಅಕ್ಕಿ ತಣ್ಣೀರು ಪಟ್ಟೆ ಹಾಕೋದೇನು. ಛೆ. Sinchana cool cool cool, Sinchana cool. Pallavi ಹೇಳಿದ ನೆನಪೈತಲ್ಲ, ಸಿದ್ಧಾರ್ಥನ ದೃಷ್ಟಿ ಒಳಗೆ ಒಳ್ಳೇಕಿ ಆಗ್ಬೇಕಂದ್ರೆ ಈಗ ನೀನು ಪೂಜಾಗ ಸೇವೆ ಮಾಡಲೇಬೇಕು. ಹ್ಞೂ ಸಿದ್ಧಾರ್ಥ್, ನಾ ಕೊಡ್ಲೆ ಟ್ಯಾಬ್ಲೆಟ್ ಪೂಜಾಗ?
ಪೂಜಾಗ ನೀ ಟ್ಯಾಬ್ಲೆಟ್ ಕೊಡ್ತೀಯಾ ಸಿಂಚನ? ಇರಲಿ, ಬೇಡ ಪಾಪ, ನಿಂಗೆ ಯಾಕೆ ಪ್ರಾಬ್ಲಮ್? ನೋಡಲಿ, 1 ಗಂಟೆ ಆಗೈತಿ, ಎಲ್ಲರೂ ಮಕ್ಕೊಂಡಾರ, ನೀನು ಹೋಗಿ ಮಕ್ಕೋ ಹೋಗಿ.
ಇಲ್ಲ, ಪಾಪಕ್ಕಿಗೆ ನನ್ನ ಸಂಬಂಧನ ಇಷ್ಟೆಲ್ಲ ಪ್ರಾಬ್ಲಮ್ ಆಯ್ತಲ್ಲ. ಆ್ಯಕ್ಚುಲಿ ಪೂಜಾ ಸಾರಿ, ಯಾಕೋ ಈಗ ಗಿಲ್ಟ್ ಅಂತ ಆದತ್ತು ಅದಕ್ಕೆ. ಅಯ್ಯೋ ಇರಲಿ ಬಿಡು ಸಿಂಚನ, ನೀ ಏನು ನಿಂದೇನು ತಪ್ಪಿಲ್ಲ ಅಂದರೂ ಸಾರಿ. ಇರಲಿ, ನಾ ಕೊಡ್ತೀನಿ, ಕೊಡ್ಪ, ನಾನೇ ತಣ್ಣೀರು ಪಟ್ಟಿ ಹಾಕ್ತೇನೆ, ಕೊಡ್ರಿ ಸಿದ್ಧಾರ್ಥ್.
ಹಾಂ, ನಿನಗೆ ಯಾಕೆ ತೊಂದರೆ ಸಿಂಚನ? ನೀ ಹೋಗಿ ಮಕ್ಕೋ ಹೋಗು.
ಈಗ ಬಾ, ಫೋರ್ಸ್ ಮಾಡೋದು ಬೇಡ, ಇರಲಿ, ಏನು ಆಕೈತೋ ಆಗಲಿ, ನಾಳೆ ಬೆಳಗ್ಗೆ ನೋಡ್ಕೊಂಡು. ಸರಿ, ನಾನು ಮಲ್ಕೋತೇನೆ ಹಂಗಾದ್ರೆ.
ಹ್ಞೂ, ಅಲ್ಲಿ ಒಂದು ಬೆಡ್ ಐತೆ ನೋಡಿ, ನಿನ್ಗೆ ಅಂತ ಬಿಟ್ಟೈತಿ, ಹೋಗಿ ಮಕ್ಕೋ.
ಹ್ಞೂ ಸರಿ. ಛ, ಅಲ್ಲ, ನನಗೋಸ್ಕರ ನೀವು ಇಷ್ಟೊತ್ತು ಎದ್ದು ಇದ್ರದ್ದೆಲ್ಲ ಅವಶ್ಯಕತೆ ಏನಿತ್ತು ಸಿದ್ಧಾರ್ಥ? ಇರ್ಲಿ ಬಿಡ್ರಿ, ನಾ ತಗೋತೀನಿ, ನೀವು ಮಕ್ಕೋರಿ, ಟೈಮ್ ಆಗೈತೆ. ಪಾಪ ನೀವು ಡ್ರೈವಿಂಗ್ ಅದು ಮಾಡಿ ಸುಸ್ತಾಗಿರಿ.
ಏನಿಲ್ಲ, ಫಸ್ಟ್ ಟ್ಯಾಬ್ಲೆಟ್ ತಗೋದು. ಆಹಾ ಕಳ್ಳ, <clears throat> ನಮಗೆ ಯಾರಿಗಾರ ಮಾಡ್ಯಾನ ಹಿಂಗೆ? ನೋಡು ಪೂಜಾಗ ಹೆಂಗೆ ಮಾಡಕತ್ತಾನ. ಹ್ಞೂ, ತಗೋ ನೀರು ಕುಡಿ.
ಉಫ್ ಅಪ್ಪ ದೇವ, ಈಗ ಸ್ವಲ್ಪ ಸುಸ್ತು ಕಮ್ಮಿ ಆಗಿತ್ರಿ.
ಹ್ಞೂ ಸರಿ, ನೀ ಮಲ್ಕೋ ಹಂಗಿರೇನು. ಅವ್ವ, ತಣ್ಣೀರು ಪಟ್ಟಿ ಹಾಕತಾನ. ಇರಲಿ ಇರಲಿ, ಮಾಡಲಿ ಮಾಡಲಿ, ನಮಗೂ ಹಂಗಸು ಟೈಮ್ ಒಂದ್ಸಲ ಬರ್ತೈತಿ. ಹಂಗಶ ತೀರ್ತೆ ನೋಡೋಣ. ಸರಿ, ನೀನು ಆರಾಮ್ಸೆ ನಿದ್ದೆ ಮಾಡಿ, ಬೆಳಗ್ಗೆ ತನಕ ನಿಂಗೆ ಡಿಸ್ಟರ್ಬ್ ಮಾಡಂಗಿಲ್ಲ. ನಾನು ಮಲ್ಕೋತೀನಿ.
ಸಿದ್ಧಾರ್ಥ ಅವ್ರೆ, ನೀವು ಮಲ್ಕೋರಿ, ಪಾಪ ನಿಮಗೆ ಎಷ್ಟಂತ ನನ್ನಿಂದ ತೊಂದರೆ. ಮಲ್ಕೋರಿ ನೀವು, ಲೇಟ್ ಆಗೈತೆ ಭಾಳ.
ಹ್ಞೂ ಸರಿ. ಅಯ್ಯೋ, ಅಣ್ಣ ಬಂದ.
ಪಾಪ ನನ್ನಿಂದ ಸಿದ್ಧಾರ್ಥ ಅವ್ರಿಗೆ ಎಷ್ಟು ತೊಂದರೆ. ಅಂದರೂ ಒಂದು ಹುಡುಗ ಒಂದು ಹುಡುಗಿಗೆ ಇಷ್ಟೆಲ್ಲ ಕೇರ್ ಮಾಡ್ಬೋದಾ? ಸಿದ್ಧಾರ್ಥನ ಮದುವೆ ಆಗೋ ಹುಡುಗಿ ಭಾಳ ಲಕ್ಕಿ, ಅವ್ರು ಭಾಳ ಚಲೋ ನೋಡ್ಕೋತಾರೆ ಅನಿಸ್ತೈತಿ.